ಮಂಗಳವಾರ Mangaluru ಪ್ರೆಸ್ ಕ್ಲಬ್ ಆಯೋಜಿಸಿದ ಗೌರವ ಅತಿಥಿ ಕಾರ್ಯಕ್ರಮದಲ್ಲಿ ನಟ, ನಿರ್ದೇಶಕ ಡಾ Devadaskapikad ಸನ್ಮಾನ ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಅವರು, ಮುಂದಿನ ವರ್ಷ ರಂಗ ತರಬೇತಿ ಕೇಂದ್ರ ಕಾರ್ಯಾರಂಭಿಸಲಿದೆ ಎಂದು ಘೋಷಿಸಿದರು. ಬಾಲ್ಯದಲ್ಲಿ ಬಡತನವಿತ್ತು. ಶಾಲಾ ದಿನಗಳಲ್ಲೇ ನಾಟಕ ಮತ್ತು ಹಾಡುಗಾರಿಕೆಯಲ್ಲಿ ಆಸಕ್ತಿ ವಹಿಸಿದೆ. ಜತೆಗೆ ಹಾಸ್ಯ ಪ್ರವೃತ್ತಿ ಇತ್ತು. ಶಾಲಾ ಗುರುಗಳು ಪ್ರೋತ್ಸಾಹ ನೀಡಿದರು. Mangaluru ಇನ ಸರ್ಕಾರಿ ಕಾಲೇಜಿನಲ್ಲಿ ಪದವಿ ಶಿಕ್ಷಣಕ್ಕೆ ಸೇರ್ಪಡೆಯಾದದ್ದು ಬದುಕಿಗೆ ಹೊಸ ತಿರುವು ನೀಡಿತು. ನನ್ನೊಳಗಿನ ಕಲಾವಿದ ಬೆಳಕಿಗೆ ಬರಲು ಅವಕಾಶ ದೊರೆಯಿತು. ವಿದ್ಯಾರ್ಥಿಗಳು ಕಲಿಕೆಯ ಜತೆಗೆ ತಮಗೆ ಅಭಿರುಚಿ ಇರುವ ಕಲೆಯಲ್ಲಿ ಪರಿಣಿತಿಯನ್ನ ಪಡೆಯಬೇಕು ಎಂದು ಹೇಳಿದರು. ಬದುಕಿನಲ್ಲಿ ಸಾಕಷ್ಟು ನೋವು ಕಂಡಿದ್ದೇನೆ. ತುಳುನಾಡಿನ ಜನರ ಅಭಿಮಾನ ಹಾಗೂ ಆಶೀರ್ವಾದದಿಂದ ಬೆಳೆದೆ. ಈಗ ಪ್ರದರ್ಶನವಾಗುತ್ತಿರುವ ಎನ್ನನೇ ಕಥೆ ಅರವತ್ತನೇ ನಾಟಕ ಎಂದರು.
ಪೂರ ಕಲಾವಿದರೆನ್ನ ಯಾನು ಮಾತೆರೆಲ್ಲ ಪ್ರೀತಿ ಮಲ್ಪೆ. ಯಾನು ಆ ತಂಡ ಈ ತಂಡ ಅವು ಅವು ಇಜ್ಜಿ, ಪ್ರತಿಯೊಂಜಿ ಕಲಾವಿದರನ್ನು ಯಾನು ಮೋಕೆ ಮಲ್ಪೆ, ಕೈತಲ್ಲೆಪ್ಪೆ ಮಾತೆರೆಲ್ಲ ದೂರ ಇತ್ತನಲ್ಲ ಕೈತಲ್ಲೆಪ್ಪೆ. ಯಾಪಂಡ ಕಲಾವಿದರು ಪಂಡ ಮಾತಲ ಒಂಜಿ ನೆತ್ತೆರ್ ಒಂಜಿ ಅಂಚಾದ್ ಆ ಭೇದ ಭಾವ ಒಬ್ಬರ ಮಾತೆರೆಲ್ಲ ಲೆಪ್ಪೆ.
ಕಾಮಿಡಿ ಬಿತ್ತಲ್ ಮತ್ತೆ ಬೇತೆ ಬೇತೆ.
ಕಾಮಿಡಿ ಬಿತ್ತಲ್ ಯಾನು ಪ್ರತಿಯೊಂಜಿ ತಂಡದ ಕಲಾವಿದರೆಲ್ಲ ಯಾನ್ ಲೆಪ್ ಲೈದೆ ಅಕಡ ಕೆಲಸ ಕೆಲಸ ಮಾಡ್ತದೆ.
ಶ್ರೀನಿವಾಸ್ ವಿಶ್ವವಿದ್ಯಾನಿಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥೆ ಸುಷ್ಮಿತಾ ಎಸ್ ಕೋಟ್ಯಾನ್ ಕಾರ್ಯಕ್ರಮ ಉದ್ಘಾಟಿಸಿದರು. Mangaluru ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ ಅಧ್ಯಕ್ಷತೆ ವಹಿಸಿದ್ದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್ ಇಂದಾಜೆ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ಅನ್ನು Mangaluru, ಪ್ರೆಸ್ ಕ್ಲಬ್ ಸ್ಥಾಪಕ ಅಧ್ಯಕ್ಷ ಆನಂದ ಶೆಟ್ಟಿ, ಮಹಾರಾಷ್ಟ್ರ ಕನ್ನಡಿಗ ಪತ್ರಕರ್ತರ ಸಂಘದ ಅಧ್ಯಕ್ಷ ರೋನ್ಸ್ ಬಂಟ್ವಾಳ, ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ, ಪತ್ರಕರ್ತ ಸಂತೋಷ್ ಮೊಂತೇರೋ ಉಪಸ್ಥಿತರಿದ್ದರು.